ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋ ವಿಡಿಯೋಗಳನ್ನು ಹಾಕ ಪ್ರತಿದಿನ ಹಾಕಲಾಗುವುದು, ಅದನ್ನು ತಾವು ನೋಡ್ಬೋದು. ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ವಿಚಾರಗಳು, ಹೊಸ ಹೊಸ ವರದಿಗಳನ್ನು ತಾವು ನೋಡ್ಬೋದು. ಹಾಗಾಗಿ ಯಾದಗಿರಿ ಜಿಲ್ಲೆಯಿಂದ ಒಂದು ವರದಿ ಬರ್ತಾ ಇದೆ, ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಗಮನಿಸಿ. ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎ ಪಿ ಡಿ ಸಂಸ್ಥೆ ಸುರಪುರದಲ್ಲಿ, ಅಂದರೆ the the association of people with disabled A P D ಸಂಸ್ಥೆ, ಬೆಂಗಳೂರಿನ ಸಂಸ್ಥೆ, ಸುರಪುರ ಯಾದಗಿರಿ ಬ್ರ್ಯಾಂಚ್ ಯಾದಗಿರಿ ಶಾಖೆಯಿಂದ ಸುರಪುರದಲ್ಲಿ ವೀಲ್ ಚೇರ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುರಪುರ್ ಉಪ ತಹಶೀಲ್ದಾರ್ ಆದಂಥ ಬಸವರಾಜ್ ಪಾಟೀಲ್ ಮತ್ತು ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ಅಂದರೆ ಬೆನ್ನುಹುರಿ ಅಪಘಾತಕ್ಕೊಳಗಾದಂಥ ವಿಕಲಚೇತನರ ಅಂದರೆ ವಿಶೇಷ ಚೇತನರ ಸಂಘದ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದಂಥ ಅದು ಹಾಗೂ ಯಾದಗಿರಿಯವರೇ ಆದಂಥ ಶ್ರೀ ಪ್ರಭು ಜೈನಾಪುರ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದರು. ಮತ್ತು ಅಧಿಕಾರಿಗಳಾದ ಶಿವಕುಮಾರ್ ಅವರು ಮತ್ತು ಎ ಪಿ ಡಿ ಸಂಸ್ಥೆಯ ಸರ್ವ ಸಿಬ್ಬಂದಿ ವರ್ಗದವರು ಹಾಗೂ ತಾಲೂಕಿನ ಅನೇಕ ವಿಶೇಷ ಚೇತನರು ಭಾಗವಹಿಸಿದ್ದರು. ಎ ಪಿ ಡಿ ತಾಲೂಕಾ ಸಂಯೋಜಕರಾದ ಗಿರೀಶ್ ಕುಲಕರ್ಣಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಎ ಪಿ ಡಿ ಸಂಸ್ಥೆಯ ತಾಲೂಕಾ ಸಂಯೋಜಕರಾದ ಗಿರೀಶ್ ಕುಲಕರ್ಣಿ ಸ್ವಾಗತಿಸಿದರು. ಮತ್ತು ಉಪ ತಹಶೀಲ್ದಾರ್ರವರು ಮಾ ಈ ಒಂದು ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತನಾಡಿದರು. ಸಂಸ್ಥೆಯ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರು ವಿಶೇಷ ಚೇತನರ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಜೊತೆಗೆ ಸಂ ನಂತರ ಜಿಲ್ಲಾಧ್ಯಕ್ಷರಾದ ಪ್ರಭು ಜೈನಾಪುರ ಅವರು ಎ ಪಿ ಡಿ ಸಂಸ್ಥೆಯ ಸಂಸ್ಥಾಪಕರಾದ ಹೇಮಾ ಮೇಡಮ್ ಅವರು ಬಗ್ಗೆ ಮತ್ತು ಸಂಸ್ಥೆಯ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಪ್ರಭು ಜೈನಾಪುರ್ ಅಂದರೆ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ವಿಶೇಷ ಚೇತನರ ಸಂಘ ಸಂಘದ ಅಧ್ಯಕ್ಷರು ಪ್ರಭು ಜೈನಾಪುರ್ ಅವರು ಈ ಒಂದು ಎ ಪಿ ಡಿ ಸಂಸ್ಥೆಯ ಸಂಸ್ಥಾಪಕರಾದ ಹೇಮಾ ಅವರು ಹೇಮಾ ಮೇಡಮ್ ಅವ್ರ ಬಗ್ಗೆ ಮತ್ತು ಎ ಪಿ ಡಿ ಸಂಸ್ಥೆ ನಡೆದು ಬಂದ ದಾರಿ ಬಗ್ಗೆ, ಎ ಪಿ ಡಿ ಸಂಸ್ಥೆ ರಾಜ್ಯಾದ್ಯಂತ ಸುಮಾರು ವರ್ಷಗಳಿಂದ ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯಗಳನ್ನು ಕೊಡಿಸುವುದಾಗಲಿ, ಸಾಧನ ಸಲಕರಣೆ ಕೊಡಿಸುವುದಾಗಲಿ ಮತ್ತು ಅನೇಕ ನಿರುದ್ಯೋಗಿ ವಿಶೇಷ ಚೇತನರಿಗೆ ತರಬೇತಿ ಕೊಡೋದಾಗ ಕೊಡುವುದಾಗಲಿ, ಸ್ವಯಂ ಉದ್ಯೋಗದ ತರಬೇತಿ ಕೊಡುವುದಾಗಲಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದರ ಮೂಲಕ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ವಿಶೇಷ ಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಎ ಪಿ ಡಿ ಸಂಸ್ಥೆಯ ಬಗ್ಗೆ ಸವಿಸ್ತಾರವಾಗಿ ವಿವರವಾಗಿ ಆ ಕಾ ಈ ಸಂಸ್ಥೆಯ ಬಗ್ಗೆ ಹೇಳಿದರು. ಆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಜನ ವಿಶೇಷ ಚೇತನ ಫಲಾನುಭವಿಗಳಿಗೆ ಫಲ ವ್ಹೀಲ್ ಚೇರ್ ಅನ್ನು ವಿತರಣೆ ಮಾಡಲಾಯಿತು. ಅಂದರೆ ಫಲಾನುಭವಿಗಳಿಗೆ ಹತ್ತು ಫಲಾನುಭವಿಗಳಿಗೆ ಸಾ ಸಾಂಕೇತಿಕವಾಗಿ ವೀಲ್ ಚೇರನ್ನು ವಿತರಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಹಾಗೂ ಸೆಲೆಕ್ಟ್ ಕಾಯ್ ಆಯ್ಕೆಯಾದ ವಿಶೇಷ ವಿಶೇಷ ಚೇತನರಿಗೆ ವೀಲ್ ಚೇರ್ಗಳನ್ನು ತದನಂತರ ಕೊಡಲಾಗುವುದು ಎಂದು ಆ ವಿಶೇಷ ಚೇತನರಿಗೆ ಎ ಪಿ ಡಿ ಸಂಸ್ಥೆಯವರ ಕಡೆಯಿಂದ ಹೇಳಿಸಿ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿ ಮಾಡಿರೋದಕ್ಕೆ ವರದಿಯನ್ನು ಪ್ರಭು ಜೈನಾಪುರ್, ಜಿಲ್ಲಾ ಅಧ್ಯಕ್ಷರು, ಎಸ್ ಸಿ ಐ ಅಂದರೆ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ಸಂಘ, ಯಾದಗಿರಿ ಜಿಲ್ಲಾಧ್ಯಕ್ಷರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಯಾರೇ ವರದಿಗಳನ್ನು ಪ್ರಸಾರ ಮಾಡಬಯಸುವವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವಾಟ್ಸಪ್ ನಂಬರ್ಗೆ ವರದಿಗಳನ್ನು ಸ ಸಲ್ಲ ಕಳಿಸ್ಬೋದು. ನಾವು ವರದಿಗಳನ್ನು ಪ್ರಸಾರ ಮಾಡ್ತೇವೆ ಅಂತ ತಿಳಿಸಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.